ಚಾರಿ ಗಣಪೋ ಗಂಡು ಇನ್ನೂ ಹುಟ್ಟಿಲ್ಲ, ಎಂದೆಂದೂ ಹುಟ್ಟಲ್ಲ. ಯಾವ ಯಾವ ಬದ್ಮಾಸ್ ಮಗ, ಲೋಪರ್ ಮಗ, ಲಿಚ್ಚರ್ ಮಗ, ತಟ್ಟನ ಮಗ, ಊರ್ ಹೊರಗೆ ಹಾಸವನ ಕಣ್ಣಾಗೇನು ಕೋಣ ಮಕ್ಕೊಂಡು ಪತ ಪತ ಸೆಗಣಿಯಾಗ ಯೂಸ್ಲೆಸ್ ಬಿಲ್ಲೋ ಅನ್ಎಜುಕೇಟೆಡ್ ಬೂಟ್ ಮ್ಯೂಸಿಕ್ನ್ಯಾಗ.
ಉಸಲಾರ ತಗೋಲಿ ಕಾತ್ಗಿತ್ತಿ
ಲೇ ನಾ ಸಿಟ್ಟಿಗೆದ್ದಾಗ ಯಾರನ್ನೂ ಕೇಳಂಗಿಲ್ಲ.
ಗೊತ್ತು ನನಗೂ ಹೆಣ್ಣು ನಾಯಿನೂ ಬಿಟ್ಟಿಲ್ಲ ಅಂತ ನೀ.
ಎಸ್ ಏ ಏನು ಉಯ್ ಉಯ್ ಅಂತ ಹೆಚ್ಚಿ ಆಗಲೇ
ಏ ಹಿಂಗ್ಯಾಕ್ಲೇ ವಡ ವಡ ಹಚ್ಚಲ್ಲ ನಿನ್ನವ್ನು ಹೆಂಗೆ ಗಂಡ್ಮಕ್ಳಿಗೆ ಹೆಂಗೆ ಆಯ್ತಾರೆ ಜರ್ಗಡ್ತ ಯಾವ ಸುಂದರವಾದ ಹೆಣ್ಮಕ್ಳು ಸಿಕ್ಕ್ರಿ ಯಾರ ಮನೆ ಆಗ್ಬೋದು ನೀವು.
ಯಾವ ಹಾಯ್ದು ಬ್ಯಾಡ್ಲಿ, ಬರೀ ನೆಳ ಬಿದ್ರೆ ಬಸ್ರಾಗಿ ಎಷ್ಟೋ ಮಂದಿ.
ಮತ್ತು ಹಂಗಾರೆ ನಾ ದೂರ ಸೋರ್ತನ್ಗಪ್ಲೆ.
ಏ ಅದು ಹೆಣ್ಮಕ್ಳ ಗಟ್ಟೆ ಮೀಸಲಾಕತ್ತಿ. ನೀ ಯಾರೋ ಗಂಡಸ?
ನೀ ಯಾರ್ಲಿ?
ಏ ನೀ ಯಾವ್ಲೇ?
ಏಯ್
ನನ್ನ ಕೇಳ್ತೇನು
ಬದ್ಮಾಸ್
ದೋಸ್ತ ನೀನಾ?
ಡಕೋಟ ನೀನ ಭಾಳ ದಿವಸ ಆತಪ್ಪ.
ಏನಪ್ಪ ಎಷ್ಟು ವರ್ಷ ಆತ್ ನೋಡ್ಲಾರ್ದ. ಹ್ಞೂ
ಅಂದ ಹಾಗೆ ತಮ್ಮನ್ನು ಎಲ್ಲೇ ನೋಡಿದ ನೆನಪು?
ಹೇ ಹೇ ನೋಡಿರ್ಬೇಕು ಯೂಟ್ಯೂಬ್ನ್ಯಾಗ.
ಯೂಟ್ಯೂಬ್ನ್ಯಾಗ.
ಹ್ಞೂ ಹ್ಞೂ ಎಲ್ಲರಿಗೂ ಆ್ಯಂಕರಿಂಗ್ ಮಾಡ್ತಾನ.
ಏನ್ ಮಾಡ್ತಿ ಯೂಟ್ಯೂಬ್ನ್ಯಾಗ? ಆಂಕರಿಂಗ್ ಮಾಡ್ತಿ?
ಅದೊಂದು ದೇವ್ದ ಮ್ಯೂಸಿಕ್ ಬರ್ತಲ್ಲ ನಂದ ಅದು.
ಯಾವುದು
ಆ ಇಲ್ಲ ಅವನ ಕಡೆ, ಇಲ್ಲ ಅವನ ಕಡೆ, ಅವನ ಕಡೆ ಇಲ್ಲ. ಹಿಂಗೇನ?
ಗೊತ್ತಾತ್ ನನಗೆ. ಈ ಮ್ಯೂಸಿಕ್ ಭಾಳ ಕೇಳಿನ, ಹನ್ನೆರಡರ ಸುಮಾರು ಭಾಳ ಕೇಳ್ತಿರ್ತೀನಿ.
ಹ್ಮ್ ನಂದದು ಅದು. ಹಾ ಹಾ ಅಲ್ಲ ಇದು ಆ
ಸ್ವಲ್ಪ ಫರ್ಕ್ ಐತೆ ಒಲೆ, ಅದ್ರಾಗ ಏನೈತಿ.
ಹಿಂಗ್ಯಾಂಗ
Cuman culbul
ಇದನ್ನು ನೀನು ಆಡಿ.
etan culbul.
ನಾನು ನೋಡೇನ ಅಪ್ಪಾಜಿ?
ಅಪ್ಪಾಜಿ ನಿನ್ನೆಲ್ಲೇ ನೋಡಿಲ್ಲ
ನಾನು ನೋಡಿದ್ರು ನೀ ಕ್ರೋಮ್ನ್ಯಾಗ ನೋಡಿರ್ಬೇಕು. ಇವ್ರ ಇವ್ರ ಹತ್ರ ನೋಡ್ಯಾರ ನೋಡಿ ಇವ್ರು ನನ್ನ
ಕ್ರೋಮ್ನಾಗಲ್ಲೇ ಅಲ್ಲೇ.
ಅಲ್ಲೇ.
ಹೇ ಹೇ ನಾ ಅಲ್ಲಿ ಕ್ರೋಮ್ ಗೇಮ್ ಹೋಗುದಿಲ್ಲ.
ಹಾಂ,
Last YouTube, Facebook, last WhatsApp status ಮುಗಿತ್ತು. Last mobile ಬಂದು ನಾ ಯಾರ ಅದು ಯಾರ.
ಅವನ ಒಂದು ಐವತ್ತಿಟ್ಟು ಬಿಡೋದು ನೋಡಾರ ಹೊಯ್ಕೋತ ಹೋಗಿರ್ಬೇಕು ಅವ್ರು. ಬಾರಿಪ್ಪ. ಆದ್ರ ಅಪ್ಪಾಜಿ ನೀನು ಎಲ್ಲೋ ನೋಡಿದ ನೆನಪು ನನಗೆ.
ಅಪ್ಪಾಜಿ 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 ನೋಡಿ ನೆನಪು ಮಾಡ್ಕೊ ನೆನಪು ಮಾಡ್ಕೊ ಸರ್.
ಹಾಂ,
ಸರ್ ಒಂದು ಸ್ವಲ್ಪ ರಾಂಗ್ ಮ್ಯೂಸಿಕ್ ಬರ್ತಾರೆ ನನಗೆ, ವರ್ಣನೆ ಮಾಡತ್ತ ನಾನು.
ರಾವ್ ಮ್ಯೂಸಿಕ್ ಏನು ರಾಂಗ್ ಮ್ಯೂಸಿಕ್?
ಅದೇನಂತಾರಲ್ಲ, ಸುಂದರ ಆಗದ ಬಾರಸ್ ಅಂತಾರಲ್ಲ.
ಹಾಂ ಹಾಂ, ಇನ್ನು ಹಾಂ ನೆನಪಾತ್ ನೋಡು. <laughs> ನೀ ರಬಕವಿ ಇದು ಅಲ್ಲೇ ಬನಹಟ್ಟಿ ಬಸ್ ಸ್ಟ್ಯಾಂಡ್ ಪೈಖಾನೆಗೆ ನೀರು ಹಾಕವಲ್ಲ, ಅಲ್ಲೇ ನೋಡಿದ ನೆನಪು. ಮಾನ್ಯ ದೋಸ್ತ ಒಂಬತ್ತು ರೂಪಾಯಿ ಇದ್ದದ್ದು ಕೊಳ ಕಳಿಸ್ಬಿಟ್ಟು ನನ್ನ. ಏನು ಒಂದು ರೂಪಾಯಿ ಸಂಬಂಧ ನಾ ಏನು ತುಂಬ್ಕೊಂಬರ್ತಿದ್ದೆ, ನಿನಗೆ ಬಿಟ್ಟು ಬರ್ತಿದ್ನಿಲ್ಲ.
ಹ್ಞೂ ಹ್ಞೂ ಅದು ಒಂದು ರೂಪಾಯಿ ಕೊಡ್ತಾನೆ, ನಿನ್ನ ಸಿಗ್ನೇಚರ್ ಮಾಡಿ ಹೋಗಿರ್ತೆ, ಅದನ್ನ ಹೋಗಿ ಫ್ರಿಜ್ನಾಗ ಇಟ್ಟಿರ್ತೀನಿ ನಾನು.
ಹೋಪ್ಲೆಸ್ ಪೆಲೋ
ನೀ ಬಂದು ಒಂದು ರೂಪಾಯಿ ಕೊಟ್ಕೊಂಡು ಹೋಗಿ ಟ್ಯಾಂಕ್ನಾಗ ಹೋಗಿತ್ತು ನಾನು.
ಇಟ್ಟು ಇಡಪ್ಪಿ.
ನೀವು ಯಾವಲೇ ಲೇ ನೋಡಲೇ ನನ್ನ ನೋಡಲಿ ದಿಟ್ಟಿಸಿ ನೋಡದೆ.
ಹಾಂ, ಈಗ ಗೊತ್ತಾತ್,
ಹಾಂ ಸರ್, ಹಾಂ
ಈಗ ಗೊತ್ತ, ಈಗ ನೆನಪಿಗೆ ಬಂತು.
ಹಾಂ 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 ಬತ್ ಬತ್
ನೀ ಸಾಂಗ್ಲಿ ಬಸ್ ಸ್ಟ್ಯಾಂಡ್ನಾಗ ಸೆಕೆಂಡ್ ಹ್ಯಾಂಡ್ ಇರೋದು ಮರಮಲ್ಲ.
ಹ್ಞೂ ರೆಡ್ ಲೈಟ್ ಏರ್ದಾಗ ಆರಿಸಿ ಯಾರು ಹೋಗಿರ್ತಾರೆ, ಆರಿಸ್ಕೊಂಬಂದು ತೊಳೆದು ಮತ್ತೆ ಅವ್ರ ಕೈ ಕೊಡ್ತೀನಿ. ನೀವು ಯಾವಲೇ ಇವ ಕುಪ್ವಾಡಿ ಎಮ್ I D C ಅವಳು ಕೆಲಸ ಮಾಡೋ ಅಂತ ತಿಳ್ಕೊಂಡು ಎಲ್ಲೇ ನನ್ನ.
ಚಲೋ ಬಿಸ್ನೆಸ್. ಮತ್ತ ನೀ
ಏ ನಾವು ಎಲ್ಲೇ ಗಂಟೆ ಬಿದ್ದು ಮಾರ ನೋಡ್ರಿ ನೋಡೋ ಮಾರ ನನ್ನ.
ಅಪ್ಪ ಈಗ ಗೊತ್ತಾತ್. ಮತ್ ನೀ ಅದನ್ನ ಕೂದ್ಲ ಹಾಕೊಂಬಂದಿ, ನನಗೆ ಹೆಂಗೆ ಕೂಣ ಹತ್ಬೇಕು? ಇದು ಯಾರ್ದು ಹಾಕೊಂಬಂದಿಲ್ಲ?
ಇದು ನಮ್ಮ ಅವಂದು.
ನಿಮ್
ನನ್ನ ನನ್ನ ಮ್ಯೂಸಿಕ್ ನಾನ ಮಾಡ್ಕೋತೀನಿ ಈಗ.
ಹಂಗ ಮಾಡ್ಬೇಕು ಅನಿವಾರ್ಯ. ಅದು ನಿಮ್ಮ ಅವಂದ?
ಇದು ನಮ್ಮ ಅವಂದು.
ನಿಮ್ಮ ಹಾಂ
ಅಂದ್ರ ನಾನು ಮನ್ಯಾಗಿದ್ರ ನಮ್ಮವ್ವ ಹೊರಗೆ ಹಾಕೊಂಡು ಅಡ್ಡಾಡಿ ಬರ್ತಾಳ. ನಮ್ಮವ್ವ ಏನ್ರ ಮನ್ಯಾಗ ಅಡಿಗೆ ಕೆಲಸ ಮಾಡಕತ್ತಂದ್ರ ನಾ ಹೊರಗೆ ಹೋಗುತ್ತಂದ್ರ ನಮ್ಮವ್ವ ಅಡಿಗೆ ಮನ್ಯಾಗ ಇರ್ತಾಳ, ನಾ ಹೊರಗೆ ಹಾಕೊಂಡ್ ಬರ್ತೀನಿ. ನಮ್ಮ ಅವಂದು ನಂದು ನಮ್ಮ ಅವಂದು ಇಬ್ರದ್ದು ಸೇಮ್ ಅದ.
ಅಂದ್ರೆ ನಿಮ್ಮ ಅವನ್ ತಲೆ ಕೂದ್ಲಿಲ್ಲನ?
ನಮ್ಮ ಮನ್ಯಾಗ ಹುಡುಕ್ಯಾಡ್ರು ಯಾರ ತಲೆಯಾಗ ಕೂದಿಲ್ಲ.
ಹೌದಾ? ಅಂದ್ರೆ ನೀ ಬೋಳಿ ಮಗನ?
ಏ ಯಾಕಲೇ ಬದ್ಮಾಶ್ ಲೋಫರ್ ಹಂಗ ಯಾರ ಜೊತೆ ಮಾತಾಡ್ತಿದ್ದ ಕಲ್ಪನೆ ಇದೆ ನೀನು?
ರುಕೋ
ಎಂಥ ವ್ಯಕ್ತಿ ಕೂಡ ಮಾತಾಡ್ತಿದ್ದ ಕಲ್ಪನೆ ಐತೆ ನಿನಗೆ?
ರುಕೋ ಜರ ಸಬರ್ ಕರೋ. ಯಾಕೆ ಅವಸರ ಮಾಡಕತ್ತಿ ನೀನು?
ಮತ್ತ ನನಗ ನೀನು ಹ್ಮ್ ಬೋಳಿ ಮಗನಂದಿಲ್ಲ ಯಾಕೆ?
ಅದ್ರಾಗೇನು ತಪ್ಪೈತಿ? ಈಗ ನಿನ್ ತಲೆ ಕೂದ್ಲಿಲ್ಲ, ನಿನಗೇನತ್ತಾರ?
ಸುಂದರದ ಟಕಳ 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 ಅಂತಾರ, ಬೋಳ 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 ಅಂತಾರ.
ಏಯ್ ಬೋಳ ಬೋಳ ಅಂತಾರಲ್ಲ.
ಹಾ ಹಾ
ಮತ್ ನಿಮ್ಮ ಅವನ್ ತಲೆ ಕೂದ್ಲಿಲ್ಲ, ಆಕಿಗೇನತ್ತಾರ?
ಸುಂದರವಾದ ಬೋಳಿ ಬೋಳಿ ಬೋಳಿ
ಅಂದ್ಮೇಲೆ ಇವ ಯಾರ?
ಬೋಳಿ ಮಗ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಶಾಂತಿ ಸಮಾಧಾನ, ಯಾರೋ ಗಲಾಟೆ ಮಾಡಬಾರ್ದು ದೋಸ್ತ. ಇಡೀ ದಿವಸ ಎಲ್ಲರೂ ನಂಗೆ ಟಕಳ ಟಕಳ ಅಂತಾರಪ್ಪ. ಇದು ಬೋಳಿ ಮಗ ಚಂದ ಬಿಡು.
ನಾಳೆಗೆ ಹೋಗಿ ಬಿಡುದು ಬಿಟ್ಟು ಆಧಾರ್ ಕಾರ್ಡ್ನ ಚೇಂಜ್ ಮಾಡಿಸು.
ಏ ಪೂರ್ತಿ ನನ್ನ ಫ್ಯಾಮಿಲಿನ ಚೇಂಜ್ ಮಾಡೋಗ್ತೀನಿ. ಬಿ ಎಂ ಸೂರ್ಯವಂಶಿ,
ಇದೇನ್ಲೇ ಬಿ ಎಂ ಸೂರ್ಯವಂಶ
ಬೋಳಿ ಮಗ ಸೂರ್ಯ.
ಮಾಡ.
ಹಾ ಹಾ ಹೆಂಗೈತಿ ದೋಸ್ತ? ಇನ್ ಮೇಲೆ ನನ್ನ ಕಣ್ ತಿರ್ಸಿದೆ.
ಏ ಭಾರಿಪ್ಪ. ಹಾ
ಆದ್ರೆ ಒಬ್ರು ಕಟ್ಟಪ್ಪ ಅಂತಾರ ನನಗ.
ಕಟ್ಟಪ್ಪ ಬೋಳಿ ಮಗ ಅನಸು.
ಹಾ ಇದು ಕರೆಕ್ಟ್ ಆಗತ್ತ, ಬೋಳಿ ಮಗ ಕಟ್ಟಪ್ಪ.
ಹಾ ಏ ಕಟ್ಟಪ್ಪ ಬೋಳಿ ಮಗ ಅಂದ್ರೆ ಅವ ಬಂದು ಚುಚ್ತಾನ ನಿನಗ.
ಹ್ಮ್ ಇವ್ ಮಾತು ಹೊಲಸಾಕತ್ತೆ ಇದು. ಹೋಗಲೇ ಅಂತ ಬಾಹುಬಲಿಗೆ ಹಿಂದೆ ಚುಚ್ಚಾನ ಮಗ ಅವ. ಬಾ ಅಂತ ಹೇಳಿ ನಾ ಮುಂದೆ ಚುಸ್ತ.
ಚುಚ್ಚು ಮಗನ ಇರ್ಲಿ ಬಿಡು, ಹಿಂಗ್ಯಾಕೆ ಅಡ್ಡಾಡಕ್ತಿ?
ಹಾ ಹ್ಮ್ ಏ ದೋಸ್ತ, ನೀನು ಇಲ್ಲೇ ಬಂದೆ.
ನಾನು ಇಲ್ಲೇ ಬಂದೆ.
ಇದು ಮಿನಿ ಅನ್ಸೋದು ಏನು ಗುರ್ತಾಗತ್ತಲ್ಲ.
ಇದು ಜಮ್ಕಂಡು ಕೇಳ್ದೆ ಇದು
ಅಪ್ಪಾಜಿ ಅಪ್ಪಾಜಿ ಇಲ್ಲೊಂದು ಪಾತ್ರೆಗೆ ತಡೆಯಾಡ್ತಿತ್ತು.
ಪಾತ್ರಗೀತೆ. ಈ ಇವ್ರಾಗ ಎಲ್ಲಿ ಪತ್ರಗೀತೆ ತರ್ತಿಲ್ಲ, ಬರೀ ಕನಕ ಪುಡಿನ ಅಡ್ಡಾಡ್ತಾವ.
ಪಾತ್ರೆಗೆ ಹಂಗಲ್ಲ ಮಾರ, ರತನ ಪಕ್ಷಿ ರತನ್ ಪಕ್ಷಿ
ರತನ್ ಪಕ್ಷ ಯಾವ್ದಾರ ಕಾಗಿ ನೋಡ್ರಿ, ರತನ್ ಪಕ್ಷ ಅಂದಿರ್ಬೇಕು ನೀನು.
ಅಲಾ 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 ಲೇ, ಒಂದು ಸುಂದರವಾದ ಲೇಡಿ ಫ್ಲವರ್ ಬರುತ್ತೆ ಇಲ್ಲಿ.
ಯಾಕ್ಲೆ ಯಾವದವು ಮರ ನಮ್ಮೂರಾಗ ಸುಂದರವಾದ ಹುಡುಗಿಯರು ಎಲ್ಲ ಹಿಂಗ ಹಿಂಗ ಅಡ್ಡಾಡುವ.
ಇಲ್ಲೇ ಫೇಲ್ ಆಗಿದ್ದೇನು.
ಯಾಕ
ನಿನ್ನ ಕಣ್ಣಿಂದ ನೋಡ್ಬೇಡ, ನನ್ನ ಕಣ್ಣಿಂದ ನೋಡಿ ಎಲ್ಲರನ್ನು.
ನಿನ್ನ ಕಣ್ಣು ನನ್ ತಕದ ಅಲ್ಲೇ ನೀ ನಮ್ಮ ಅಪ್ಪ ಹುಟ್ಟೆ ಅಲ್ಲೇ.
ಸಾರಿ ಸರ್, ಯಾಕೆ ಸಿಟಿಗಳ್ತಿ?
ಹಾ ನೀನು ನಾವು ಹಂಗಲೇ,
ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಸಿಟಿಗಳದ. ನೀ ಯಾರು ಹುಟ್ಟಿಸ್ಬಿಡ್ತೀಯಪ್ಪ ನನ್ನ?
ನಾವು ಹಂಗ ನೋಡು.
ಹ್ಞೂ ಹಂಗೆ ಹುಟ್ಟಿಸ್ಬೇಡ. ಅದೇನಾಗತ್ತಪ್ಪ ಅಂದ್ರೆ, ಇಲ್ಲೇ ಒಂದು ಹುಡುಗಿ ಐತಿ.
ಏನಾಗತ್ತಪ್ಪ? ಹಾ ಹುಡುಗಿತಿ.
ಫಸ್ಟಿಗೆ ಬಂದಾಗ ನಿಮ್ಮನ್ನ ಮದುವೆ ಆಕೈತೆ ಅಂತ ಹೇಳೈತೆ.
ಹಾ
ಇದ ದಾರ್ಯಾಗ ಅಡ್ಡಾಡ್ತಾಳ ಆಕಿನು.
ನಿನ್ನಾಕಿ ದಿಟ್ಟಿಸಿ ನೋಡಿ ಈ ಮಾತಂದಳ.
ನಿಮ್ಮಂತ ಈ ಸ್ಮಾರ್ಟ್ ಬಾಯ್ ಎಲ್ಲೂ ಸಿಗಂಗಿಲ್ಲ ಅಂದಾಳ ಆಕಿ ನನಗೆ.
ಆಕಿ ಕಣ್ ಚಲೋ ತಂಗ ಕಾಣ್ತಾವ.
ಏಪ್ಪ ಕೈ ತೊಳೆದು ಮುಟ್ಬೇಕಾಕಿ, ಇಷ್ಟು ದೂರ ಬಿಟ್ಟು ಅಳಿಗಾಡಿ ನೋಡಕ್ಕಿ ನಾನು. ಇಷ್ಟು ನಿಂತಾಕಿ ಇಲ್ಲೇ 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 ಮುಟ್ಟಿಲ್ಲ.
ಹಂಗಾಗಿ ನಿನ್ನ ಮುಟ್ಟುದು ನನ್ನ ಸೂರುದು ಕಾಯಂ ತೆಗೆದನ ಐತಕಿದು. ಆಕಿ ನಿನ್ನ ಮದುವೆ ಅಕ್ಕನ ಅಂದಳ.
ಹ್ಮ್
ಆಕಿ ಕುಂಡ್ಲಿ ಒಳಗೆ ದೋಸೆ ಐತ್ಲಿ ಹಂಗಾರ.
ಇದ್ರಾಗ
ಕುಂಡ್ಲಿ ಒಳಗೆ ಕುಂಡ್ಲಿ
ಸ್ವಲ್ಪ ಜೋರು ಹೇಳಪ್ಪ, ಅದು ಬೇರೆ ಕೇಳತ್ತಕಿ.
ಕುಂಡ್ಲಿ ಒಳಗೆ ದೋಸೆ ಐತಿ.
ಸಾಕು ಸಾಕು ಗೆದ್ದಿ, ಎಷ್ಟು ಸಲ ಹೇಳ್ತಿ ಅದನ್ನ?
ಮತ್ತು ನಿನ್ನಂಥವನ ಮದುವೆ ಅಕ್ಕನ ಅಂದಳ ಅಂದ್ರೆ ಆಕಿ ತೆರಿತ್ಲಿ.
ಏನ
ಅದು ಏನೋ ಬಾಗಿಲು ತೆರಿತತ್ತಲ್ಲ,
ಏ ದೈವದ ಬಾಗಲ್ ತೆರಿ ತನ್ಬೇಕು ನೀ ಅದನ್ನ ಅಪ್ಪಾಜಿ.
ಅದಲ್ಲ ಕಡಿ ಬಾಗಿಲ ತೆರಿತಕ್ಕಿದು.
ಆಕಿ ಆದ್ರೆ ಏನು ಮಾಡೋದ್ಲಿ, ಆಕಿ ಒಂದು ಪ್ರಾಬ್ಲಮ್ ಇಟ್ಟಾಳ.
ಏನಿಟ್ಟಾಳ?
ಆಕಿದೊಂದು ಸೋದರ ಮಾವದನಂತ.
ಆ ಮಗನ ವಾದ್ ಬಿಡುನ್ಲೇ, ಯಾಕೆ ವಿಚಾರ ಮಾಡ್ತೀನಿ? ನನಗೆ ದೋಸ್ತಿ ಬೇಕು, ನಿನಗೆ ಬೇಕಾರ ಅದನ್ನ ಕೊಡ್ತನ, ಜೀವನ ಕೊಡ್ತಾನಲ್ಲಿ.
ಆ ಇದು
ಒಮ್ಮೆ ದೋಸ್ತ ಅಂದ್ರೆ ಮುಗಿದ ಹೊತ್ತನ.
ಅಪ್ಪಾಜಿ ಕಮಸ್ನಾಗಿಟ್ಟು ಮಾತಾಡಬೇಡ,
ಓ ನಾ ಯಾಕೆ ಇಡ್ಲಿ?
ಕ್ಲಿಯರ್ ಆಗಿ ಉಗ್ಗಿ ಬಿಡೋದನ್ನ, ಅದು ಮತ್ತೆ ಬೇರೆ ಆಕತಿ.
ಹಾ ಆತ್, ಹಾ ಅದ್ರಾಗ ಇಟ್ಟು ತಕ್ಕೊಂಡು ನೋಡ ಈಗ.
ಆ ತಗೊಂಡೆ ಅದ್ರ ಸಂಬಂಧ ಈ ಸಲ ಬರ್ಲಿ ಆಕಿ, ಹೆಂಗಾರ ಮಾಡಿ ಕೇಳೇ ಬಿಡೋನು.
ಹಾ ಹಾ ಕೇಳುನು.
ಆಕಿ ಭಾಳ ಸ್ಮಾರ್ಟ್ ಅದಾಳ. ಅವ್ರ ಮಾವ ಯಾರದಾರ ಗೊತ್ತಾಗ್ಲಿಲ್ಲ ನನಗೆ.
ಏ ಹೌದಾ? ಏ ಬೇಕಾದವ ಬಿಲ್ಲೆ ವಾದ್ ಬಿಡ್ನು. ಹೆಂಗದನ್ಲಿ ಅವ್ನು ನೋಡಕ? ನೋಡಿ ಅವನ ಕಾಂಟ್ರಾಕ್ಟ್ ಕೊಟ್ಬಿಡ್ನು, ಐವತ್ತು ರೂಪಾಯಿ ಮಾಡ್ರಿ ಮಾಡ್ಯಾರ ಮುದೋದಾಗ ಒಟ್ಟಾರ.
ಅವೇನ ಬ ನಾ ನೋಡಿಲ್ಲ ಅವನ.
ಯಾಕೆ ವಿಚಾರ ಮಾಡ? ಆಕಿ ಹುಡುಗಿ ಹೆಂಗದಳ ಅದನ್ನ ಹೇಳ್ಬಿಡ್ ನನಗ.
ಏ ಅಪ್ಪ, ಒಂದ ಮಾತು ಹೇಳ್ಬೇಕಂದ್ರ ಸಣ್ಣನ ಕಣ್ಣು, ಸಣ್ಣನ ಮೂಗು, ಬಾಯಿ ಬಿಟ್ರೆ ಬರ ಗಂಡ್ಮಕ್ಳ ಕಡೆ ಹಾಡ್ತಾಳ.
ವಾವ್. ಹಾ ಸಣ್ಣನೆ ಕಣ್ಣು ಒಟ್ರು ಗಂಡಸ್ರು ರಿಕಾರ್ಡ್ ಕಸ್ಕೊಂಡ್ ಆಕೆ ಆಡ್ತಾಳ, ಸಾಹಿತ್ಯ ತಪ್ಪ ತಪ್ಪ ಆಡ್ತಾಳ, ತಪ್ಪ ಆಡಕ ಫೇಮಸ್ ಆಗ್ಯಾಳ ಆಕಿ.
ಮತ್ತೆಲ್ಲರೂ ಆಕಿನ ಬೇಕಂತಾರಲ್ಲ ಆಕಿ.
ಬಾ, ನಮ್ಮ ವಾರ್ಡಿನ ಎಂಟನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ಸರ ನಂದೊಂದು ನಮಸ್ಕಾರ ತೊಗೊಂಬಿಡ್ರಿ. ಏ ಇವನು ಯಾರು ಬಂದಿಲ್ಲ ಅಲ್ಲಿ?
ನಿಮ್ಮ ನೀನ
ನಾ ನಾ ಇವನು ನಾ ಯಾವ ಎಲೆಕ್ಷನ್ ನಿಂತಿಲ್ಲ.
ನನ್ನ ಕರ್ಮಕ್ಕೆ ನಾನು ವಾಡಿಗೆ ನಿತ್ತಿ ಬಾರೋ ಮಂಗ್ಯನ ಮಗನ.
What you mean by that?
ಆ ಮಾವ ಬ್ಯಾರೆ ಯಾರು ಅಲ್ಲಪ್ಪ, ನಾನೇ.
ನೀನಾ?
ಎಸ್.
ಅಯ್ಯೋ ತೊಗಲು ಬಾವಲಿ, ಆಕಿ
ಹಾ
ಓಹ್, ನೀವೇನ ಕಪ್ಪೆರಾಯ?
ವರ್ಣನೆ ಮಾಡೋದು ನೋಡ್ರಿ. ಲೇ ಆಕಿ ವರ್ಣನೆ ಮಾಡೋದು ನೋಡ್ರಿ, ನೀ ಎಲ್ಲಿ ಹೋದೆ ತಿಳ್ಕೊಂಡಿದ್ದೆ ನಾನು, ನೀನು ಇಲ್ಲದೀಯಾ?
ಹ್ಮ್
ಉತ್ಸಾಹ. ಆಕಿ ನಿನ್ನ ಮದುವೆ ಆಗುದಿಲ್ಲ, ಕನಸಿನ ಮಾತದು.
ಯಾಕ
ಯಾಕಂದ್ರೆ ಫಸ್ಟ್ನೇ ದಿವಸ ಬಂದಾಗ ನನ್ನ ರೂಪ ಸೌಂದರ್ಯಕ್ಕೆ ಮರಳಾಗಿಬಿಟ್ಟಿದ್ದಾಳ ಅವಳು,
ನಿನ್ನ ಕೇಶ ರಾಶಿಗೆ ಮರುಳಾಗಿರ್ಬೋದು ಆಕಿ.
ಮಿಂಚಿಗೆ ಅರ್ಧ ಮರಳಾಗಿಬಿಟ್ಟಾಳ ಆಕಿ.
ಹೌದೌದು.
ಯಾಕಂದ್ರೆ ನಾನು ಪೇರಲಲ್ಲಿ ತರ್ತೀನಿ, ಆಕಿಗೆ ಇಟ್ಟು ಕೊಟ್ರೆ ಸಾಕು, ನನಗೆ ಇಟ್ಬೇಕು.
ಹಾ
ಎರಡು ಪ್ಯಾಕೆಟ್ ಹೋಗೋದು ಬಿಡ್ತೀನಿ, ಆಕೆ ಎಟ್ಕೊಳಕ ಬಿಡೋಣ ನನಗೇನ. ಅದಕ್ಕೆ ನೀಲ್ ದೋಸ್ತ ನನಗ ಮದುವೆ ಹಾಕಿರ ಅಂತ ಹೇಳಕ್ಕೆ ಆಕಿ ಬರಾಕತ್ತಾಳ ಇಲ್ಲ.
ಹ್ಮ್ ಏ ಆಕಿ ನಿನಗ ನನಗ ಅಷ್ಟ ಅಲ್ಲ, ಆಕಿ ಯಾರು ಭೇಟಕಾರ ಒಟ್ರಿಗೆ ಹಿಂಗ ಹೇಳ್ಯಾಳ ಆಕಿ.
ಹ್ಞೂ
ನೀ ತಿಳ್ಕೊಂಡ್ ಆಕಿ ಒಬ್ರ ಇಬ್ರ ಹತ್ತಿ ಅಡ್ಡಾಡು ಸೈಕಲ್ ಮೋಟ್ರ್ ಅಲ್ಲಲೇ, ಎಟ್ಟು ಮಂದಿ ಹತ್ತಾರೋ ಎಟ್ಟು ಮಂದಿ ಇಳುತ್ತಾರ.
ಹಾಂ
K S R T C bus ಇದ್ದಂಗೆ ಆಕಿ.
you mean city bus stand?
ಹ್ಞೂ ಮುಂದೆ ಹತ್ತಾರ ಮುಂದೆ ಹತ್ತದು, ಹಿಂದೆ ಇಳ್ಯಾರ ಇಳು.
ಓ ಹಂಗಾರೆ ನಾವು ಸೆಂಟ್ರದಾಗ ನಿಂತೀವಿ ಅಂದಂಗೆ ಆಯ್ತು ಈಗ.
ನಡಬರ್ರಕ್ ನಿಂತೀವಿ, ಇನ್ನು ಬರ್ಬರ್ತ ದಂಡಿ ಬರ್ತೀನಿ ಮಂದಿ ಹಚ್ಚಾದಂಗ.
ಏ ಹೇ ನಾ ಮಗ ನುಗ್ಗು ಸಲ್ಲಿ ನಿಂದ್ರವ,
ನಿನ್ನ ತಲೆಯಾಗ ಉಳ್ದುತ್ತಾರ ನಿನ್ನ.
ನನಗೆ ಎಲ್ಲಿ ಬೇಕಲ್ಲಿ ಹೊಡಿಲಿ ಜರದ್ ಹೊಕ್ಕತ್ ಕರೆ ಹೊಟ್ಟೆ ಆಕಿ ಇನ್ನೂ ಬರ್ತಾಳ ಇಲ್ಲಂತ.
ಹ್ಞೂ ಬರ್ತಾಳ ಬರ್ತಾಳ ದೋಸ್ತ.
ನೀ ನೀ ಏನ್ ಟಚ್ ಕೊಟ್ಟಿಲ್ಲ ಲಾಸ್ಟಿಗೆ
ಆದ್ರ ನಾವು ಆಕಿ ಸಂಬಂಧ ನಾವಿಬ್ಬರು ಜಗಳ ಆಡೋದು ಬೇಡ.
ದೋಸ್ತ. ಇದು ಇದು ಬೇಕಾಗಿತ್ತು ದೋಸ್ತ.
ಇದು ಬೇಕು ಮತ್ತೆ ಇದು ಬೇಕಾದ ಇದನ್ನ ಹೇಳಿದಾಗ ಮುಂದೆ ಮಾತು ಬರ್ತಾವ ಮತ್ತೆ.
ದೋಸ್ತ ಏನ ಮೇಲೆ ಆಕಿ ಸಂಬಂಧ ನಾವಿಬ್ರು ಗುದ್ದಾಡೋದು ಬೇಡ.
ಹೇಳು ದೋಸ್ತ. ಗುದ್ದಾಡೋದು ಬೇಡ, ಜಗಳಾಡೋದು ಬೇಡ.
ಹಾ ದೋಸ್ತ, ಆಕಿ ಯಾವ ನಮ್ಮ ಸಿಟಿ ಬಸ್ ಸ್ಟ್ಯಾಂಡ್ ಆಕಿ ಮಗಳ ಅಂದ್ಮೇಲೆ ನಾವು ವಿಚಾರ ಮಾಡೋದು ದೋಸ್ತ.
ಹಾ ಹಾ ಹಾ
ನಾನು ಇನ್ನು ದೋಸ್ತಿ ದೋಸ್ತ ಹೆಂಗಿರ್ಬೇಕು ಗೊತ್ತಾನ?
ಹೆಂಗಿರ್ಬೇಕು?
ದೋಸ್ತಿ ದೋಸ್ತಿ ಏನೇ ಬರ್ಲಿ, ಸ್ನೇಹಕ್ಕೆ ಸ್ನೇಹ,
ಫಿಫ್ಟಿ ಫಿಫ್ಟಿ ಒಗ್ಗಟ್ಟಿರ್ಲಿ. ಪ್ರೀತಿಗೆ ಪ್ರೀತಿ,
ಸ್ನೇಹಕ್ಕೆ ಸ್ನೇಹ.
ಪ್ರೀತಿಗೆ ಪ್ರೀತಿ,
ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡು ಬಾರು ಪ್ರೇಮ ಜೀವಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡು ಬಾರು ಪ್ರೇಮ ಜೀವಿ.
ಸ್ನೇಹ ಜಿಂದಾಬಾದ್, ಪ್ರೀತಿ ಜಿಂದಾಬಾದ್.
ಇಷ್ಟು ನಮ್ಮಲ್ಲಿ ಒಗ್ಗಟ್ಟಿತ್ತಂದ್ರ ಅಂಥವ್ರು ನೂರು ಮಂದಿ ಬರಲಿ, ನೂರು ಮಂದಿ ನಾವಿಬ್ರು ಆಳುವಲ್ವನ?
ಹ್ಮ್ ಹೌದಲ್ಲಿ. ಹಿಂಗೆ ಎಲ್ಲ ದೋಸ್ತಿ ತಂದಲ್ಲಿ ಕಳ್ಳು ಕೋದ ಮತ್ತೆ ಹುಡುಗಿ ಬರೋನಾಗ ದೋಸ್ತಿನ ಮರ್ತ ಮಕ್ಕಳನ್ನ ಭಾಳ ನೋಡಿನ್ಲೇನ.
ನೋ ದೋಸ್ತ್, ನನ್ನ ಬಗ್ಗೆ ಗೊತ್ತಿಲ್ಲ.
ಹಾ
ನಾವೊಮ್ಮೆ ಕೊಟ್ಟು ನೀ ಅದನ್ನ ಕೊಟ್ಟಂಗ.
ನಿಂತೆಕಿದ್ರ ಕೊಟ್ಟು ಯಾಕೆ ಕೈ ಆಡ್ಸ್ಕೊತಿ ಬಿಡ್ಲಿ ಪಿಂಡ್ರಿ ಮಗನ.
ಏ ದೋಸ್ತ, ತೆಗೆದಿಟ್ಟು ನೋಡೇ ಇಲ್ಲ ಅದನ್ನ.
ಹಾಕೋಲೆ ಅದನ್ನ.
ಬರ್ತಾಳ ನಕ್ಕೀಗ ದೋಸ್ತ, ಹಾಡು ಒಂದು ಹಾಡ್ತೀನಿ ನಾನು.
ಬರ್ತಾಳಕೆ ಹಾಡ್ತಾ ನಿನ್ ಮೇಲೆ ಆಡ್ಲ?
ನಾನು ನನ್ನ ಮೇಲೆ ಹಾಡು.
ಯಾವ್ದು ಆಡ್ಲಿ? ನಮ್ಮ ಸಣ್ಣನ ಹೋನ್ಯಾನ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹಾದರ ಕೊನಿ ಮ್ಯಾಲ ಕೂನ ಹಿಡಿವಾಕಿ, ನಾ ಊರಗ ಇರಲಿಕ ಹುಡುಕಾಡಿ ಸಾಯಾಕಿ, ನಾ ಊರಗ ಇರಲಿಕ ಹುಡುಕಾಡಿ ಸಾಯಾಕಿ, ಸಿಕ್ಕರ ಬಡ್ತೀಳ ತಕ್ಕಿ, ನಮ್ಮ ಸಣ್ಣನ ಹೋಗ್ಯಾನ ನೀ ಚಂದನ ಬೆಳ್ಳಕ್ಕಿ.
ಮೇರೆ
ಬಂತಲೆ ಬಂತಲೆ ಬಂತಲೆ.
ಅಪ್ಪಾಜಿ, ಆ ದಿವಸ ಮಿಲಿಟರಿ ಸಾಹೇಬ್ರು ಒಂದು ಮಾತಂದ್ರೆ ಗುರ್ತನ, ಜಗತ್ತಿನಲ್ಲಿ ಎರಡು ಪವಿತ್ರವಾದ ಸ್ಥಳ, ಒಂದು ಕ್ಯಾಶು, ಒಂದು ಪ್ಯಾಡ್.
ಹೇಳು ಏನು? ಯಾವುದು?